ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಚೆನ್ನಾಗದೀರಿ ಅಂದ್ಕೊಂಡು ಸೊ ಬರ್ರಿ, ಇವತ್ತು ನಾವು ತೋಳನಕೆರೆ ಪಾರ್ಕಿಗೆ ಬಂದಿದ್ವಿ. ಇದು ಎರಡು ದಿನದ ವಿಡಿಯೋ ಆಗಿರ್ತೈತಿ. ನಾ ಇದನ್ನು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳ್ಳೋಕಂತ ಇಷ್ಟಪಡ್ತೀನಿ. ನೋಡ್ರಿ ಈಗ ಸೊ ತೋಳನಕೆರೆ ಪಾರ್ಕಿಗೆ ಬಂದೀವಿ. ಸಮ್ಮರ್ ಕ್ಯಾಂಪಸ್ ಅಂತ ಎಷ್ಟೊಂದಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕಂತ ಮೊದಲೇ ಗೇಮ್ಸ್ ತುಂಬ ಸಿಕ್ಕಾಪಟ್ಟೆ ಇದ್ದಾವೆ. ಅದ್ರ ಜೊತೆ ಇನ್ನೂ ಎಷ್ಟೊಂದನ್ನು ಅಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತು, ಖುಷಿನೂ ಅನ್ನಿಸ್ತು. ಸೊ ಈ ಏನು ಡ್ರೆಸ್ ಹಾಕ್ಕೊಂಡಿನಲ್ರಿ ನಾನು, ಇದು ಬಂದು ಮೀಶೋದಾಗ. ಸೊ ಇದನ್ನು ಮೀಶೋದಲ್ಲಿ ನಾನು ತೊಗೊಂಡೆ ರೀ, ತುಂಬ ಚೆನ್ನಾಗೈತಿ. ಮೇಲೊಂಥರ ಜಾಕೆಟ್ ಬಂದವ್ರ ಥರ ಅನ್ನಿಸ್ತೈತಿ, ಕಂಫರ್ಟಬಲ್ ಆಗೈತಿ ಆ ಡ್ರೆಸ್. ಸೊ ಲಾಂಗ್ ಚೆನ್ನಾಗಿ ಅನ್ನಿಸ್ತು ಒಂಥರ ನೋಡಿದಾಗ. ಸೊ ಹಾಗಂತ ತೊಗೊಂಡು ತುಂಬಾ ಚೆನ್ನಾಗಿ ಅನ್ನಿಸ್ತು ಉಟ್ಕೊಂಡಾಗೂ ಸಹ ನನ್ಗೆ. ನಮ್ಮ ಮಕ್ಕಳೆಲ್ಲ ಆಲ್ಮೋಸ್ಟ್ ಫ್ರೀ ಇರ್ತಾವಲ್ರಿ, ಎಷ್ಟು ಜನ ಬಂದಿದ್ರು. ಆದರೆ ನಾವು ಹೋಗಿರೋ ಟೈಮ್ ಸ್ವಲ್ಪ ಬಿಸಿಲು, ಹೀಗಾಗಿ ಸ್ವಲ್ಪ ಎಲ್ಲ ಮಕ್ಕಳು ಆಟ ಆಡೋದಕ್ಕಂತ ಇನ್ನು ಇದೆಲ್ಲ ಯೂಸ್ ಮಾಡ್ತಾರಲ್ಲ, ಇವೆಲ್ಲ ಸ್ವಲ್ಪ ಬಿಸಿ ಬಿಸಿ ಇದ್ದು ಸುಡ್ತಿದ್ದು ಮಕ್ಕಳು. ಅಂಥದ್ರಲ್ಲೂ ಎಷ್ಟೋ ಜನ ಮಕ್ಕಳು ಬಂದಿದ್ದು ಆಟ ಆಡೋದಕ್ಕಂತ ಹೇಳಿಬಿಟ್ಟೆ. ಇವರು ತುಂಬ ದಿನದಿಂದ ಹೋಗುಣ ಹೋಗುಣ ಅನ್ನಕತ್ತಿದ್ರು. ನಮ್ಮ ಮನೆಗೆ ಹುಡುಗರು ಬಂದಿದ್ರಲ್ರಿ, ಅವ್ರನ್ನ ಕರ್ಕೊಂಡು ಹೋದ್ರೆ ಆತಂತ ಹೇಳಿಬಿಟ್ಟು ನಾವು ಬಂದ್ವಿ. ತುಂಬಾ ಖುಷಿ ಪಟ್ರು ಎಲ್ಲರೂ, ಅಷ್ಟೊಂದು ಎಂಜಾಯ್ಮೆಂಟು ಮಾಡಿದ್ರು. ನಮ್ಮ ಚಿಂಟು ನಾವಂತೂ ಇದು ಎರಡನೇ ಇದು ಸೆಕೆಂಡ್ ಟೈಮ್ ಬರಾಕತ್ತಿದ್ದೆ. ಅವ್ರಿಗೆ ತುಂಬಾ ಖುಷಿ ಆಯ್ತು. ನಮ್ಮ ತ್ರಿಷಾ ಅಂತೂ ಎಷ್ಟು ಆಟ ಆಡ್ತಾಳೆ ಆಡ್ತಾಳೆ ಅಂದರೆ ಇಲ್ಲಿ ಬಂದರೆ ಅಷ್ಟೊಂದು ಇಷ್ಟ ಅವಳಿಗೆ, ನಿಜವಾಗ್ಲೂ ತುಂಬಾ ಖುಷಿ ಆಕ್ಕೈತಿ. ಮಕ್ಕಳೆಲ್ಲ ಎಷ್ಟು ಚಂದ ಆಡಾತಿದ್ರು ಅಂದ್ರೆ ಅಷ್ಟು ಖುಷಿಯಿಂದ ಎಂಜಾಯ್ಮೆಂಟ್ ಮಾಡಾಕತ್ತಿದ್ರು.
ತಿರುಗ್ತದಲ್ಲ, ಮತ್ತೆ ನಾವು ಜಂಪ್ ಹೊಡಿದು ಅಲ್ಲಿ ಐತೆ, ಅದ್ನ ಹೋಗುಣ.
ಹ್ಞೂ ಹೋಗೋಣ. ನೀರು ಕುಡಿತೇನ? ಹ್ಞೂ, ಕುಡಿ.
ನೀವು ಹೋಗಿ ಮಾರ, ನಂಗೆ ಜಂಪಿಂಗ್ ಮಾಡಿಸ್ಬಾ. ಹಿಂಗೆ ಜಿಗ್ಗುತ್ತ ಅದು ತಿರುಗ್ತೈತಿ.
ಹ್ಞೂ.
ಆಡಿಸ್ಬಾರ.
ನಮ್ಮ ತ್ರಿಷಾ ಎಷ್ಟು ಎಂಜಾಯ್ಮೆಂಟ್ ಮಾಡಿದ್ಳು ಅಂತಂದ್ರೆ ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಯ್ತು ರೀ. ಯಾಕಂತಂದ್ರೆ ಇಲ್ಲೆಲ್ಲ ನಮ್ಮ ಮಕ್ಳು ಇವರೇ ನೋಡ್ರಿ ಈಗ ಹೆಂಗೆ ಆಡಾಕತ್ತಾವ. ಬೇಕಿನ ಇವರೆಲ್ಲರೂ ಬೇಜಾರಾಗಿ ಕುತ್ಕೊಂಡ್ರೆ ಅವಳು ಮಾತ್ರ ಪದೇ ಪದೇ ಆಟ ಆಡೋದೇ ಆಡೋದೇ ಎಲ್ಲನೂ. ಅಷ್ಟೊಂದು ಖುಷಿಯಾಗಿತ್ತು ಅವಳಿಗೆ. ನಾವು ನಮ್ಮ ಮನೆಯವ್ರು ಕುತ್ಕೊಂಡು ನೋಡಿ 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 ನಿಜವಾಗ್ಲೂ ನಗಾಕತ್ತು ಬಿಟ್ಟಿದ್ವಿ, ಅಷ್ಟು ಇದು ಅನ್ನಿಸ್ತು. ಮತ್ತು ಅದ್ರ ಜೊತೆಗೆ ನೋಡ್ರಿ ಇಲ್ಲಿ ಇದು ಏನದಲ್ಲ ಈ ಗೇಮ್ ಇವಾಗ ಇವಾಗ ಹಾಕಿದಾರೆ ಅನ್ಸುತ್ತೆ ಮಕ್ಕಳಿಗೆಲ್ಲ. ಇಲ್ಲಿ ಇದನ್ನು ಆಡೋದಕ್ಕಂತ ದುಡ್ಡು ತೊಗೊಂಡು ಆಡಿಸ್ತಾ ಇದ್ರು. ಫಿಫ್ಟಿ ರುಪೀಸ್ ಕೊಟ್ಟು ಮಕ್ಕಳಿಗೆ ಹೋ ಫಿಫ್ಟಿ ರುಪೀಸ್ ಹೋದರೆ ಹೋಗಲಿ, ಮಕ್ಳು ಎಷ್ಟು ಎಂಜಾಯ್ಮೆಂಟ್ ಮಾಡಿದ್ರು ಅಂದ್ರೆ ನಿಜವಾಗ್ಲೂ ಅಷ್ಟಂದ್ರೆ ಅಷ್ಟು ಖುಷಿ ಪಟ್ರು. ಅದೇ ಒಂಥರ ಖುಷಿ ಅನ್ನಿಸ್ತು. ನಮ್ಮ ತ್ರಿಷಾ ಮಾತ್ರ ಯಾವ ಆಟಕ್ಕೂ ಹೆದರಂಗಿಲ್ಲ ನೋಡಿರಿ, ಹೆಂಗೆ ಆಡ್ತಾಳೆ ಇದು ಆಟ ಅಂದ್ರೆ ನಾನು ಭಯ ಪಟ್ಕೋತಾಳೇನೋ ಬೇಡ ಅಂತ ನಾ ಅಂದ್ಕೊಂಡೆ. ಆದ್ರೆ ನಮ್ಮ ತ್ರಿಷಾ ಅದಾಳಲ್ರಿ, ಆಕಿನೂ ಹತ್ತಿನಂತ ಹತ್ತು ಬಿಟ್ಟು ಹತ್ತಿ ಎಷ್ಟು ಚಂದ ಗೇಮ ಎಂಜಾಯ್ ಮಾಡಿದ್ಲಂತ ಹೇಳ್ಬೋದು. ಸೊ ಇದು ಎರಡು ದಿನ ವಿಡಿಯೋ ಆಗಿರ್ತೈತಲ್ರಿ. ಇದ್ರ ಜೊತೆಗೆ ನಾವು ಮಾರನೇ ದಿನ ಊರಿಗೆ ಬಂದೆ ನಾನು ನಮ್ಮ ತವ್ರ ಮನೆಗೆ ರಜೆಗಂತ ಹೇಳಿಬಿಟ್ಟು. ನೋ ಆ ವಿಡಿಯೋನ ಇದ್ರ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ನಮ್ಮ ವಿಡಿಯೋನ, ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡ್ಬೋದಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿರಿ ನಮ್ಮ ತ್ರಿಷಾ ಇಲ್ಲೇನು ಜಂಪಿಂಗ್ ಆಡ್ತಿದ್ದಾಳೆ, ಅದನ್ನು ಫಸ್ಟ್ ಆಡಿಬಿಟ್ಟು ಸೆಕೆಂಡ್ ಹೀಗೆ ಮಾಡಿದ್ಲು ಅವಳು. ಇವರು ಚಿಂಟು, ನಮ್ಮ ಇನ್ನೂ ಇಬ್ಬರು ನಮ್ಮ ಅಕ್ಕನ ಮಗ ಅವರೆಲ್ಲ ಇದನ್ನ ಎಂಜಾಯ್ಮೆಂಟ್ ಮಾಡಿದ್ರು ಮಸ್ತ್ ಖುಷಿಯಿಂದ.
ಏ ಮೆಲ್ಲಕ್ಕ ಹೋಗ ಆ ಕಡೆ ಹೋಗಲ್ಲ ಅನ್ನೋದು ಮುಂದೆ. ಏ ಅಮ್ಮು ಭಯನ ಇಲ್ಲ ನೋಡ್ ನಮ್ಮ ಅಮ್ಮು ಗುಂಡಿಗೆ
ಅಮ್ಮು ಭಯ ಅನ್ನೋದೇ ಇಲ್ಲ.
ನೋಡಲ್ಲಿ. ಯೋ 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 ಹಿಂಗ್ ಮಾಡಮ್ಮು. ಹಾ ಹಿಂಗ ಹತ್ತಿ ಹತ್ತಾಗ ಹೋಗೋದದ.
ಹಾಯ್ ಫ್ರೆಂಡ್ಸ್, ನಾವು ತೋಲಂಕೆರೆಗೆ ಬಂದಿದ್ದೇವೆ.
ಹಾ ತೋಲನ ಕೆರೆ
ಇಲ್ಲಿ ತೋಳ ಎಲ್ಲಿದೆ?
ಹತ್ತಿನ್ನಮ್ಮಿ ಹತ್ ಚಲೋ ಐತಿಲ್ಲ.
ಹತ್ಲಿ ಇಲ್ಲ ಅಲ್ಲ,
ಎಲ್ಲಿ
ಅದೇನದ
ಆಗ ಅದು ಹಂಗೆ ಆಡ್ದವ ಆಡಾತನ ನೋಡಲ್ಲಿ ಹಂಗೆ ಗ ಆಡೇನವ.
ಚಿಂತೆ ಎಲ್ಲ ಆಡ್ಬಿಟ್ಟಾನ ಇವನ. ಇದೇನಿದೆ?
ಇದು ನೋಡ್ರಿ, ನಾವು ಇದು ಪಾರ್ಕ್ ಒಳಗೆ ಆಟ ಆಡಿ ನಿಜವಾಗ್ಲೂ ಮಕ್ಳಿಗೆ ಹಸಿವು ಆಗಿಬಿಟ್ಟಿತ್ತು. ಐಸ್ ಕ್ರೀಮ್ ತಿಂದ್ವಿ ಅಲ್ಲೇ, ಅವರಿಗೆಲ್ಲ ಚಿಪ್ಸ್ ತೊಗೊಂಡಿದ್ವಿ, ಅದನ್ನೆಲ್ಲ ತಿಂದ್ರೆ ಹಸಿವಾಗಿತ್ತಲ್ಲ. ಹೀಗಾಗಿ ಇದು ಬಿರಿಯಾನಿ ಪಾಯಿಂಟ್ ನೋಡ್ರಿ. ಇಲ್ಲಿ ಬಿರಿಯಾನಿ ಹಿಂಗೆ ಇಷ್ಟು ಚೆನ್ನಾಗಿ ಸಿಗ್ತೈತಿ ಅಂದರೆ ನಿಜ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್, ಅಷ್ಟು ಚೆನ್ನಾಗಿತ್ತು. ಇದು ಪೂರ್ತಿ ಚಿಕನ್ ಮಾತ್ರ ಸಿಗುತ್ತೆ ಇಲ್ಲಿ, ಅಷ್ಟೊಂದು ಚೆನ್ನಾಗಿತ್ತು. ಎಷ್ಟು ಜನ ಇದ್ರಂದ್ರೆ ಸಿಕ್ಕಾಪಟ್ಟೆ ರಶ್ಶು ಸಹ ಅಷ್ಟೇ ಇತ್ತು. ನಾವು ಇಲ್ಲೇ ಬಂದ್ವಿ ಒಂದು ಸಾ ಒಂದು ಸ್ವಲ್ಪ ಎಲ್ಲರಿಗೂ ಬಿರಿಯಾನಿ ಟೇಸ್ಟ್ ಹೆಂಗೈತೆ ಅಂತ ತೋರಿಸ್ಬೇಕಂತ ಹೇಳಿ ಬಂದು ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಹಾಫ್ ಹಾಫ್ ಬಿರಿಯಾನಿ ನಿಜವಾಗ್ಲೂ ಎಲ್ಲರಿಗೂ ಸಾಕಾಗಿ ಹೋಯ್ತು ನಮ್ಗೆ, ಅಷ್ಟೊಂದು ಬಿರಿಯಾನಿನೇ ಕೊಟ್ಟರು. ಆ ಟೇಸ್ಟ್ ಮಾತ್ರ ಹೇಳಬೇಕಂದ್ರೆ ನಿಜವಾಗ್ಲೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಿಜವಾಗ್ಲೂ ಅಷ್ಟು ಖುಷಿ ಅನ್ನಿಸ್ತು ತಿಂದಮೇಲೆ, ಅಷ್ಟು ಚೆನ್ನಾಗಿರೋ ಟೇಸ್ಟೇ ಇದಂತ ಹೇಳ್ಬೋದು ಬಿರಿಯಾನಿ.
ಇದನ್ನು ತಿನ್ಕೊಂಡು ಮನೆಗೆ ಹೋದ್ವಿ. ಸಿಕ್ಕಾಪಟ್ಟೆ ಲೇಟ್ ಆಗೈತಿ, ಇನ್ನು ಮನೆಗೆ ಹೋಗಿ ಏನು ಮಾಡೋದಂತ ಹೇಳಿಬಿಟ್ಟು ಜೊತೆಗೇ ನಾವು ಮಾರನೇ ದಿನ ನಾವು ನನ್ನ ತವ್ರ ಮನೆಗೆ ಬಂದೆ ಅಂತ ಹೇಳಿದ್ನಲ್ಲ ರೀ. ನೋಡ್ರಿ ಈಗ ಸೀಟ್ ಒಳಗೆ ಕುಂತ್ಕೊಂಡೀವಿ. ಅದು ನಮ್ಮ ಅಕ್ಕನ ಮಗ, ನಮ್ಮ ತ್ರಿಷಾ ನಿಂತ್ಕೊಂಡಾಳ, ಚಿಂಟು ಮಲ್ಕೊಂಡಾನ.
ಅಮ್ಮ ಎಲ್ಲಿ ಹೊಂಟಿ?
ಅಮ್ಮ ಎಲ್ಲುಂಟಿವೆ?
ಭಗವತಿ ಭಗವತಿಗೆ.
ಬೊಗತ್ತಾಗ ಯಾರದಾರ?
ಗಂಗು ಮಾಮ, ಗಂಗು ಮಾಮ,
ಗಂಗು ಮಾಮ ಅದಾನ? ಯಾರ ಮಾಮ ಅವ?
ಗಂಗು ಮಾಮ,
ಗಂಗು ಮಾಮ ಅದಾನ?
ನಮ್ಮಮ್ಮ, ನಮ್ಮಮ್ಮ, ಮಾಮ, ನಮ್ಮಮ್ಮ, ನಮ್ಮಮ್ಮ, ನನ್ನ ಮಾಮ, ನನ್ನ ಮಾಮ, ಅಮ್ಮ, ನನ್ನ ಮಾಮ, ನನ್ನ ಮಾಮ.
ಹೊಡ್ಬೇಕು ನೋಡ ಅವನ. ಡಿಶಿಮ್ ಡಿಶಿಮ್.
ಮಮ್ಮಿ, ನಾವಿಲ್ಲಿ ಸ್ಟಾಪ್ ಆಗಿದ್ವಲ್ಲ, ಹೊಸದ ಟಾಟಾ ಟಾಟಾ ತೊಗೊಂಬಂದಾಗ. ಹಾ, ಅವಾಗ ಅಲ್ಲಿ ಗುಂಡುಪಲ್ಲಿದ್ದಾಗ ನಮ್ಮ ಅಮ್ಮ ಸತ್ತಿದ್ದು, ಮತ್ತೆ ಇಲ್ಲಿ ಟಾಟಾ ತೊಗೊಂಬಂದಿಲ್ಲಿ.
ಯಾವಾಗ? ಹ್ಮ್, ಹೌದಾ?
ನಾವು ನೋಡ್ರಿ ಊರಿಗೆ ಬಂದ್ವಿ. ನಿಜವಾಗ್ಲೂ ಹಸು ಆಗಿಬಿಟ್ಟಿತ್ತು ಭಾಳ. ಹೀಗಾಗಿ ಬಂದ ತಕ್ಷಣ ಊಟ ಮಾಡಾಕತ್ತಿದ್ವಿ. ನಂಗಂತೂ ಬಂದಾಗ ಟೈಮ್ ನಾಲ್ಕು ಗಂಟೆ ಆಗಿತ್ತು. ಅಲ್ಲಿ ಬೇಗ ಬಿಟ್ಟಿದ್ವಲ್ಲ, ಮಕ್ಳಿಗೂ ಲೈಟಾಗಿ ತಿನ್ನಿಸ್ಕೊಂಬಂದಿದ್ದೆ ನಾನು. ಹೀಗಾಗಿ ಹಸುವಾಗಿತ್ತಲ್ಲ, ಮೊಸರು ಮತ್ತು ಚಟ್ನಿ ಅದಿತ್ತು, ನಿಜವಾಗ್ಲೂ ತಿಂದ್ವಿ, ಖುಷಿ ಆಯ್ತು ನನಗೆ. ನಮ್ಮವ್ವ ಜಜ್ಜಿದ್ದ ಕಲ್ಲಾಗಿನ ಹಿಂಡಿ ಅಂತಾರಲ್ರಿ, ಅದು ಖರೇನು ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ನನಗೇನು ಬೇಡ ಪಲ್ಯ ಗಿಲ್ಯ, ಅದೊಂದಿದ್ರೆ ಅಷ್ಟು ಇಷ್ಟವಾಕೈತಿ. ಹೀಗಾಗಿ ಅಮ್ಮ ನೋಡಿರಿ ನಮ್ಮ ಮನೆ ಹೆಂಗೈತಿ, ಹಳ್ಳಿ ಮನೆ ನಮ್ದು. ಆಗಲೇ ಅಲ್ಲಿ ನಿಂತಿದ್ರಲ್ಲ ಅವರನ್ನ, ಇದು ನಮ್ಮ ಅವ್ವಾರು ನೋಡಿರಿ. ಚಿಂಟು ತ್ರಿಷಾ ಅವರು ಊಟ ಮಾಡಿ ಅಡ್ಡಾಡಕತ್ತಾರ. ಅಪ್ಪ ತೀರ್ಕೊಂಡ್ಮೇಲೆ ನಾನು ಇದು ಫಸ್ಟ್ ಟೈಮ್ ಬಂದಿರೋದು. ನಿಜವಾಗ್ಲೂ ಒಂಥರ ಮಿಸ್ ಏನಂದರೆ ನಮ್ಮಪ್ಪನ ಭಾಳ ಮಿಸ್ ಮಾಡ್ಕೋತೀವಿ ನಾವು. ಅದು ಒಂದು ಭಾಳ ಬೇಜಾರು ಅನ್ನಿಸ್ತು. ಯಾಕಂತಂದ್ರೆ ನಾವು ಬರ್ತೀವಿ ಅಂದ್ರೆ ನಮ್ಮ ಅಪ್ಪಾರ ನಿಜವಾಗ್ಲೂ ಅಗಶಿ ಅಂತಾರಲ್ರಿ, ಅಲ್ಲಿ ಕಾಯೋರು ನಮ್ಮಪ್ಪ. ಇನ್ನೂ ಬರಲಿಲ್ಲಲ್ಲ, ಮಕ್ಕಳು ತೊಗೊಂಡು ಬೇರೆ ಬರ್ತಾಳೆ, ಬೇಗ ಬರೋಂಗೇ ಇಲ್ಲ ಆಕಿ ಅಂತ ಹೇಳಿಬಿಟ್ಟು ಬೈಯೋರು. ಬರೋವರೆಗೂ ದಾರಿ ಕಾಯೋರು ನಮ್ದು. ಅನ್ ಅದೊಂದು ನೆನಪಾಯಿತು, ಬೇಜಾರು ಅನ್ನಿಸ್ತು ನಿಜವಾಗ್ಲೂ. ನಮ್ಮ ಅವ್ವಾರು ನೋಡಿರಿ, ವಿಡಿಯೋ ಮಾಡಾತೀನಿ ಅಥವಾ ಏನೋ ಆಕಿಗೆ ಗೊತ್ತಿರಲಿಲ್ಲ, ನಾ ವಿಡಿಯೋ ಮಾಡಾತೀನಿ ಅನ್ ವಿಡಿಯೋ ಮಾಡಾತೀನಿ ಅವ್ರು ಅಂದ್ಕೊಂಬಿಟ್ರೆ ವಿಡಿಯೋ ಕಾಲ್ ಮಾಡಿದ್ದಾರೆ ಅಂತ ಹೇಳ್ಕೊಂಬಿಟ್ಟೆ. ಮತ್ತು ವಿಡಿಯೋ ಮಾಡಾತೀನಮ್ಮ ಅಂತಲೇ, ಹೌದನವ್ವ ಅಂತ ಹೇಳಿಬಿಟ್ಟೆ. ನಾವು ನಾಲ್ಕು ಜನ ಅಕ್ಕ ತಂಗಿಯರಲ್ರಿ, ಹೀಗಾಗಿ ನಮ್ಮ ಅವ್ವಾರು ಭಾಳ ಇದು ಮಾಡ್ಕೋತಾರೆ, ಭಾಳ ಬೇಜಾರು ಅನಿಸ್ತೈತೆ ನಮ್ಮ ಅಪ್ಪಾರು ಇಲ್ಲದೆ ಇರೋದು. ಆದರೆ ಎಲ್ಲ ಜವಾಬ್ದಾರಿ ನಮ್ಮ ಅವ್ವಾರ್ದು. ಒಂಥರ ಏನೋ ಆಕಳ ನೋಡಿರಿ, ನಮ್ಮಣ್ಣ ಎರಡು ಆಕಳ ಸಾಕಿದ್ದಾನೆ. ಅವನಿಗೆ ಆಕಳ, ಎತ್ತು ಮತ್ತು ಈ ಥರ ಆಡು ಮರಿ ಸಾಕೋದು ಭಾಳ ಇಷ್ಟ ಅಣ್ಣಾಗ. ಹೀಗಾಗಿ ಅವ ಎರಡು ಆಕಳ ಸಾಕಿದ್ದಾನೆ. ಒಂಥರ ನಂಗಂತೂ ಇಲ್ಲಿ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತೆ. ಯಾಕಂತಂದರೆ ಇದು ಹಳ್ಳಿ ಮನೆ ಅಂತಂದರೂ ಆಕಳ, ಗೋಮಾತೆ ಅವುಗಳೆಲ್ಲ ಇರೋದರಿಂದ ಒಂಥರ ಏನು ಅದು ಅವುಗಳ ಗಲೀಜು ಮಾಡ್ತಾವೆ, ಸ್ಮೆಲ್ ಇರ್ತೈತಿ ಅನ್ನೋದಕ್ಕಿಂತ ಆ ಗಲೀಜಿಂದನೇ ಎಷ್ಟೊಂದು ರೋಗ ರುಜಿನಗಳು ಬರೋಂಗಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನಂಗೆ ಇಷ್ಟ ಆಕೈತಿ ನಿಜವಾಗ್ಲೂ ಈ ಅನ್ನ ಮಾಡಿರೋದೆಲ್ಲನೂ. ಇನ್ನೂ ತೋರಿಸ್ತೀನಿ ನಾನು ನಿಮಗೆ. ಸೊ ಇವತ್ತು ಸ್ಟಾರ್ಟ್ ಆಗೈತಿ ನಮ್ಮ ತವ್ರ ಮನೆ ವಿಡಿಯೋ. ಅದು ಇವ್ರ ಜೊತೆಗೆ ಆಡ್ಮರಿ ಮತ್ತು ಟಗರು ಮರಿ ಎಲ್ಲ ಸಾಕ್ಯಾರ ರೀ ನಮ್ಮ ದೊಡ್ಡಣ್ಣ. ಅವುಗಳನ್ನೆಲ್ಲನೂ ತೋರಿಸ್ತೀನಿ. ಅಣ್ಣನ ಜೊತೆ ಮಾತಾಡ್ತಾ ಇದ್ದೆ, ನಾ ಹಂಗೆ ವಿಡಿಯೋ ಮಾಡಿಕೊಂಡೆ. ಊಟ ಇನ್ನೂ ಮುಗ್ದಿರಲಿಲ್ಲ, ಸೊ ಹಂಗೆ ಕಂಟಿನ್ಯೂ ಮಾಡಾಕತ್ತಿದ್ದೆ ವಿಡಿಯೋ. ನಮ್ಮವ್ವ ಒಂಥರ ನನ್ನೊಮ್ಮೆ ನೋಡೋದು, ಏನು ಮಾಡಕತ್ತಾಳೆ ಈಕೆ ಅಂತ ಹೇಳಿಬಿಟ್ಟು ಮಕ ಮಕ ನೋಡಾಕತ್ತಿದ್ರು. ನೋಡ್ರಿ ಈಗ. ಸೊ ಯಾರಿಗೆಲ್ಲ ಇಷ್ಟ ಆಗ್ತೈತೆ ನೋಡ್ರಿ ಈ ವಿಡಿಯೋ, ಸೊ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಮ್ಮ ಅಪ್ಪ ಅವರಿದ್ದಾಗೂ ರೀ ಅವರಿಗೆ ಎತ್ತು ಆಯ್ತು ಈ ಥರದ್ದೆಲ್ಲ ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ಹೀಗಾಗಿ ನಮ್ಮ ಅಪ್ಪರಿದ್ದಾಗೂ ನಾವೆಲ್ಲ ಸಾಕಿದ್ವಿ. ನಮ್ಮ ಅಪ್ಪರಿಗೆ ಸ್ವಲ್ಪ ಹುಷಾರು ತಪ್ಪಿತ್ತು, ಆಮೇಲೆ ಅವಾಗೆಲ್ಲ ತೆಗ್ದಿದ್ವಿ ನಾವು. ಎತ್ತು ಇತ್ತು, ಅದೆಲ್ಲ ಎಮ್ಮಿಗಳೆಲ್ಲ ಇದ್ದವು, ಆಕಳ ಇತ್ತೆಲ್ಲ ಇತ್ತು, ಅದನ್ನೆಲ್ಲ ತೆಗ್ದಿದ್ವಿ ನಾವು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಏನೂ ಇರಲಿಲ್ಲ. ಮತ್ತು ನಮ್ಮ ಅಪ್ಪಾರ್ಗೆ ಹುಷಾರಿರ್ಲಿಲ್ಲಲ್ರಿ, ಏನೂ ಮಾಡೋಕೆ ಆಗಿರ್ಲಿಲ್ಲ. ಆಮೇಲೆ ಅಣ್ಣನ ತೊಗೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ. ಹೀಗಾಗಿ ಅಪ್ಪಗೂ ಖುಷಿ ಅನ್ಸಾಕತ್ತೈತೆ, ನನ್ನ ಮಗ ಮಾಡಕತ್ತ ಬಿಡು ಎತ್ತದೆಲ್ಲ ಅಂತ ಹೇಳಿಬಿಟ್ಟು. ಅವನಿಗೂ ಅಷ್ಟೆಲ್ಲ ಆಗಂಗಿಲ್ಲ, ಆಫೀಸಿಗೆ ಹೋಗಿ ಬಂದು ಇದನ್ನು ಮಾಡೋದಕ್ಕೆ. ಆಫೀಸಿಗೆ ಬೆಳಗ್ಗೆ ಹೋಗ್ತಾನಲ್ರಿ, ಹಾಲು ಕರೆದಿಟ್ಟು ಅದೆಲ್ಲ ಹೋಗ್ತಾನೆ. ಅಣ್ಣನ ಮಕ್ಕಳು ಊರಿಗೆ ಹೋಗ್ಯಾರ ಅಂದ್ರೆ ನಮ್ಮ ಅಣ್ಣನ ಹೆಂಡತಿ ಡೆಲಿವರಿ ಆಗೈತಿ, ಸೆಕೆಂಡ್ ಎರಡು ಸೆಕೆಂಡ್ ಪಾಪುದು. ಹೀಗಾಗಿ ಅವ್ರು ಅಲ್ಲೇ ಅದಾರ. ಗೊತ್ತೈತಿ ನಿಮ್ಗೆ, ಹಿಂದಿನ ವಿಡಿಯೋದಾಗ ನಾ ತೋರಿಸಿದ್ದೀನಿ. ಹಿಂಗೆ ಯಾರಿಲ್ಲ ಮನೇಲಿ ಜಾಸ್ತಿ. ಅಪ್ಪ ಅಪ್ಪ ಅವರು ತೀರ್ಕೊಂಡು ಇವಾಗ ಎಂಟು ತಿಂಗಳಾಯ್ತು. ಅಣ್ಣ ಮತ್ತು ಅವ್ವಾರು ಅಷ್ಟೇ ಇರೋದು ಇವಾಗ. ಮತ್ತು ಇನ್ನೊಂದು ಇನ್ನೊಬ್ರು ಅಕ್ಕ ಬಂದಾರೆ, ಅವರು ಮತ್ತು ನಾನು, ಅವ್ರ ಮಕ್ಳು, ನಮ್ಮ ಮಕ್ಳು. ಹೀಗಾಗಿ ಮನೆ ತುಂಬ್ಕೊಂಬಿಟ್ಟೈತಿ ನಮ್ಮ ಮನೆ ಅಂತ ಹೇಳ್ಬೋದು. ನೋಡ್ರಿ ಇಲ್ಲಿಗ ಅಣ್ಣನೂ ಅವರು, ಅಣ್ಣ ಸಂಡೇ ಇತ್ತಲ್ರಿ, ಹೀಗಾಗಿ ಸ್ವಲ್ಪ ಲೇಟಾಗಿ ನಾವು ಬಂದು.
ನಿಂಗ ಮಾಮಂದು ಏನು ಮಾಮಂದು ಖರೀದೈತ್ ನೋಡ, ಅದು ಮಾಮಂದು ಒಯ್ಯುನ. ಹ್ಞೂ, ಕೇಳ ಮಾಮ ಕೇಳ, ಮಕ ನೋಡಿ ಹೆಂಗಂತ ಅಡ್ಡಾಡಕತ್ತಾಳ ಇಲ್ಲಿ ಹಿಂದ ಮುಂದ. ಬಾ ಇಲ್ಲಿ.
ಇದು ನೋಡ್ರಿ, ಊಟ ಮಾಡಿ ಹೊರಗೆ ಬಂದು ಕುಂತಿದ್ವಿ ಅಣ್ಣ ನಾನು ಎಲ್ಲರೂ. ಈ ಕಡೆ ಎಲ್ಲ ನೋಡ್ರಿ ಹೆಂಗೆ ಸಾಮಾನು ಇಟ್ಬಿಟ್ಟಾರೆ. ಅಂದರೆ ಕೆ ಇದಕ್ಕೆ ಹೊಲಕ್ಕೆಲ್ಲ ಬೇಕಾಗಿರೋದಾಯ್ತು ಅಂಥದ್ದು ಇಂಥದ್ದು ಸಾಮಾನೆಲ್ಲ ಇಟ್ಬಿಟ್ಟಾರೆ. ಊಟ ಮಾಡಿ ಬಂದು ಹೊರಗೆ ನಿಂತಿದ್ವಿ. ನಾಲ್ಕು ಗಂಟೆಗೆ ಊಟ ಮಾಡಿದ್ವಿ ಲೇಟಾಗಿ ಮಧ್ಯಾಹ್ನ ಬಂದಮೇಲೆ. ನೋಡ್ರಿ, ಇದೇನು ಕಟ್ಟಿ ತೋರ್ಸಾತೀನಲ್ರಿ, ಜಾಸ್ತಿ ನಮ್ಮಪ್ಪ ಅಂತೂ ಇಲ್ಲೇ ಕುಂದ್ರೋದು ಇಲ್ಲೇ ಮಲ್ಗೋದು, ಜಾಸ್ತಿ ಅವ್ರದ್ದು ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು, ಇದೇ ಕಟ್ಟೆ ಮೇಲೆ ಕುಂದ್ರೋದು ಹೊರಗನೆ. ಇದು ನೋಡ್ರಿ ನಮ್ಮ ಹಳ್ಳಿ ಮನೆ. ಸೊ ಯಾರಿಗೆಲ್ಲ ಇಷ್ಟ ಆಕೈತಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ತ್ರಿಷಾ ನಮ್ಮ ಚಿಂಟು ಅಂತೂ ಭಾಳ ಖುಷಿಯಿಂದ ಆಟ ಆಡಕತ್ಬಿಟ್ಟಾರ. ಅವ್ರ ಮನೆಯಿಂದನೇ ಗಂಟು ಬಿದ್ದುಬಿಟ್ಟಿದ್ದಾರೆ ನನಗೆ, ಊರಿಗೆ ಹೋಗೋಣಂತ ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡ್ರಿ ನಮ್ಮ ಅಪೇಕ್ಷಾನು ಬಂದಾಳ ಜಾತ್ರೆಗೆ ಅಂಥೇಳಿ. ಜಾತ್ರೆ ಐತಿ ಮಂಗಳವಾರ ದಿನ. ನೋಡ್ರಿ ಎಲ್ಲರೂ ಜಾಸ್ತಿ ಹೆಣ್ಣು ಮಕ್ಕಳೆಲ್ಲ ಹಬ್ಬಕ್ಕೆ ಜಾತ್ರೆಗೆಲ್ಲರೂ ಬರ್ತಾರಲ್ರಿ. ನಾವು ಹಬ್ಬನೂ ಆಯ್ತು ಮತ್ತು ಜೊತೆಗೆ ನಮ್ದು ರಜೆ ಸೂಟಿನೂ ಆಯ್ತಂತ ಒಂದು ಎಂಟು ಹತ್ತು ದಿನ ಇರ್ಬೇಕಂತ ಬಂದೀವಿ. ನೋಡ್ರಿ ಆ ಕಡೆ ಎಲ್ಲ ಕುರಿಗಳೆಲ್ಲ ಕಾಯಕ್ಕೆ ಕಾಣಕತ್ತಾವ. ಕುರಿಗಳಲ್ಲ ಸಾರಿ, ಟಗರು ಮರಿ ಅವು. ನೋಡ್ರಿ ನಮ್ಮ ಚಿಂಟು ಊಟ ಮಾಡಿಬಿಟ್ಟು ನಮ್ಮ ಅವ್ವಾರ ಕಡೆ ಎಲೆ ಅಡಿಕೆ ಹಾಕ್ಕೊಳಕತ್ ಇಸ್ಕೊಳಕತ್ತಾನ ತಿನ್ನಾಕ. ಇವರೆಲ್ಲ ನನ್ನ ಅಳಿಯ ಸೊಸೆ ಆಗ್ಬೇಕಂದ್ರೆ ನಮ್ಮ ಅಣ್ಣನ ಮಕ್ಕಳು, ದೊಡ್ಡ ಅಣ್ಣನ ಮಕ್ಕಳು ದೊಡ್ಡವ್ರು ಅದಾರ. ಅವರು ಭಾಳ ಅಂದ್ರೆ ಭಾಳ ಕಾಡಿಸ್ತಿರ್ತಾರೆ. ದೊಡ್ಡಣ್ಣ ಎಲ್ಲೋ ಹೊರಗೆ ಹೋಗ್ಯಾರ ರೀ ಅವರು. ನೋಡ್ರಿ ಈಗ ಇವರು ಅವ್ರ ಮಕ್ಕಳು ಏನೋ ಹೇಳಿ ಕಾಡ್ಸಾಕತ್ತಿದ್ಲಕ್ಕಿ ನನಗೆ ನನ್ನ ಸೊಸೆ. ನನಗೂ ಎಲೆ ಅಡ್ಕೆ ತಿನ್ನೋದು ರೂಢಿ. ಇಲ್ಲಿ ಬಂದ್ನಂದ್ರೆ ಅವ್ವಾರ ಜೊತೆಗೆ ಇಸ್ಕೊಂಡು ಇಸ್ಕೊಂಡು ಅವ್ವ ನೋಡ್ರಿ ಎಲೆ ಅಡ್ಕೆಗೆ ಸುಣ್ಣ ಹಚ್ಚಿ ಕೊಡಾಕತ್ತಾರೆ ಇವರಿಬ್ಬರಿಗೂ. ನನಗೂ ಕೊಡಮ್ಮ ಅಂತ ನಾನು ಗಂಟು ಬಿದ್ದೆ, ನನಗೆ ಕೊಡಾಕತ್ರಿ ಎಲೆ ಅಡ್ಕೆ. ತೊಗೊಂಡು ತಿಂದುಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ ನಾವು. ಮಲ್ಕೊಂಡೆದ್ದು ಸಂಜೆಗೆ ಮತ್ತು ಊಟ ಗೀಟ ಮುಗಿಸ್ಕೊಂಡು ನೈಟೆಲ್ಲ ಜಗ್ಗಿ ಹರಟೆ ಹೊಡೆದ್ವಿ ಇವ್ರ ಜೊತೆಗೆಲ್ಲ ಸೇರಿಕೊಂಡು. ಹರಟೆ ಹೊಡೆದು ಏನೈತಲ್ರಿ, ನಾಳೆ ಎಲ್ಲ ಜಾತ್ರೆ ವಿಡಿಯೋ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಸೊ ಆ ವಿಡಿಯೋನು ಸಪೋರ್ಟ್ ಮಾಡಿ. ಜಾತ್ರೆ ವಿಡಿಯೋ ಬರ್ತಾವೆ. ನಾನು ಜಾತ್ರೆಗೆ ಒಂದು ವರ್ಷ ಆಯ್ತು ನಾನು ಈ ಯೂಟ್ಯೂಬ್ ಚಾಲೂ ಮಾಡಿಬಿಟ್ಟು.
ತುಂಬ.
ತುಂಬ ಏನು ಮಾಡ್ತೀವಿ?
ಬೀಳ್ತೇವ ನೀನು ಕಾಲಾಗ ತೊಡ್ರಾಗಿ.
ಗಿಜಿ ಗಿಜಿ ಹಾಕಿದ ಹಾಕಿದ ಮಾಡ್ರಿ.
ಇದು ನೋಡ್ರಿ ಈಗ ನಾನು ನಮ್ಮ ಅಳಿಯನ ಕಡೆ ಕೊಟ್ಟಿದ್ದೆ ವಿಡಿಯೋ ಮಾಡೋದಕ್ಕೆ, ಅವ ಆ ಥರ ಜೂಮ್ ಮಾಡಿ ಮಾಡಿ ಎಲ್ಲ ತೋರಿಸಿದಾನೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ.